ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜಿಲ್ಲೆಯಲ್ಲಿ ಸಾವಿರಾರು ಕಲಾವಿದರು ಜೀವನ ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ ಎಂದು harihara ಶಾಸಕ ಬಿಪಿ ಹರೀಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. harihara ತಾಲೂಕಿನ ಹನಗವಾಡಿ ಗ್ರಾಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಮ್ಮಿಕೊಂಡಿದ್ದ ಸಂಸ್ಕೃತಿ ಸೌರಭ 2025 ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರಸ್ತುತ ದಿನಮಾನದಲ್ಲಿ ಮೊಬೈಲ್ ಮತ್ತು ಟಿವಿ ಬಳಕೆಯಿಂದ ಜನಪದ ಸಂಸ್ಕೃತಿ ಕಣ್ಮರೆಯಾಗುತ್ತಿದೆ. ಇದನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ರಂಗಭೂಮಿ ಮತ್ತು ಜನಪದ ಕಲಾವಿದರು ಶ್ರಮಿಸುತ್ತಿದ್ದಾರೆ ಎಂದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕ ರವಿಚಂದ್ರ, bjp ಮಾಜಿ ಜಿಲ್ಲಾಧ್ಯಕ್ಷ ಎಸ್ಎಂ ವೀರೇಶ್ ಹನಗವಾಡಿ, ಮುಖಂಡರಾದ ಚಂದ್ರಶೇಖರ್ ಪೂಜಾರ್, ಪಂಚಾಯಿತಿ ಅಧ್ಯಕ್ಷರಾದ ಬಿಎನ್ ತಿಪ್ಪೇಶ್, ಸದಸ್ಯರಾದ ಆರ್ಬಿ ಪ್ರವೀಣ್ ಮತ್ತಿತರರು ಉಪಸ್ಥಿತರಿದ್ದರು.
ತೆಗೆದುಕೊಂಡ ಚಂದ್ರಾಯುಧವನ್ನು ಕೈಗೆ ಸಿಕ್ಕಿತು. ಜೈ ಶ್ರೀರಾಮಚಂದ್ರ. ಇದೇನು ಖಡ್ಗವು ಕೈಯಲ್ಲಿ ಸಿಕ್ಕಿದ ಕೂಡಲೇ ಕರನೆ ಕಪ್ಪಾಗಿ ಹೋಗಿತ್ತು. ಓಹೋ, ಇದರ ಮಹತ್ವ ಏನಿರಬಹುದು ಅಂತ ಪಕ್ಕದಲ್ಲಿರುವ ಬೀರುವ ಸಂಹಾರ ಮಾಡಿ ನೋಡುತ್ತೇನೆ. ಜೈ ಶ್ರೀರಾಮಚಂದ್ರ. ಅಣ್ಣ ರಾಘವ, ನಾನು ಒಂದು ಘೋರ ಪಾಪವನ್ನು ಮಾಡಿದೆ. ಅಣ್ಣ ಅಣ್ಣ ರಾಘವ, ದಕ್ಷಿಣ ದಂಡಿ ಹೋಗಿ ಸ್ವತಃ ಸಮುದ್ರದಲ್ಲಿ ಸ್ನಾನ ಮಾಡಿಕೊಂಡು ಮುಂಗೈಗೆ ಜೋಳಿ ಹಾಕಿಕೊಂಡು ಕೆಳಗಿನ ಹಣ್ಣುಗಳನ್ನು ಬಿಟ್ಟು ಮೇಲಿನ ಹಣ್ಣುಗಳನ್ನು ತೆಗೆದುಕೊಂಡು ಬರುವಾಗ ಗಗನ ಮಾರ್ಗದಲ್ಲಿ ತೆಗೆದುಕೋ ತೆಗೆದುಕೋ ಅಂತ ಚಂದ್ರಾಯುಧ ಒಂದು ಕೈಗೆ ಸಿಕ್ಕಿದಣ್ಣ. ಕೈಗೆ ಸಿಕ್ಕಿದ ಕೂಡಲೇ ಕರನೆ ಕಪ್ಪಾಗಿ ಹೋಗಿತ್ತು. ಅದರ ಮಹತ್ವ ಏನಿರಬಹುದು ಅಂತೇಳಿ ಪಕ್ಕದಲ್ಲಿರುವ ಪಿತೃಬಳಿಯ ಸಂಹಾರ ಮಾಡಿ ನೋಡಿದಾಗ ರಾಮ ರಾಮ ಅಂತ ಪ್ರಾಣ ಬಿಟ್ಟರಣ. ನಾನು.